ಹಾಯ್ ಆಲ್, ನಮಸ್ಕಾರ ಎಲ್ಲರಿಗೂ. Welcome to Kitchen Easy Spices Sambar Point. ಇವತ್ತು ಏನ್ ಮಾಡ್ತಾ ಇದೀವಿ ಅಂತಂದ್ರೆ, ಆಲ್ರೆಡಿ ನಾವು ಖಾರ ಪುರಿ, ಮಸಾಲಾ ಪುರಿ ಆಲ್ರೆಡಿ ಮಾಡ್ತಾ ಇದೀವಿ. ಸೊ ಇವತ್ತು ಒಂದು ಚೆನ್ನಾಗಿ ವಿಡಿಯೋನಲ್ಲಿ ನಾವು ಹೇಗ್ ಮಾಡ್ತೀವಿ ಅನ್ನೋದನ್ನ ತೋರ್ಸೋಣ ಅಂತ ಹೇಳಿ ಪ್ರಿಪರೇಷನ್ಸ್ ಮಾಡ್ತಾ ಇದೀವಿ. ಇವಾಗ ಮಸಾಲಾ ಪುರಿ ಮಾಡ್ತಾ ಇದೀವಿ. ವಿತ್ ಗಾರ್ಲಿಕ್ ಮತ್ತೆ ವಿತೌಟ್ ಗಾರ್ಲಿಕ್ ಎರಡು ಮಾಡ್ತಾ ಇದೀವಿ. ಇದಕ್ಕೆ ಇಂಗ್ರೀಡಿಯೆಂಟ್ಸ್ ಏನೇನ್ ಹಾಕ್ತೀವಿ ಅಂತಂದ್ರೆ, ಸೊ ಇದು ಪುರಿ ಇದೆ, ಇದು ಮೈಸೂರು ಪುರಿ. ಸೊ ಇದು ಫುಲ್ ಬ್ಯಾಗ್, ಒಂದು ಬ್ಯಾಗು ಒಂದು ಪ್ರಿಪರೇಷನ್ ಆಗುತ್ತೆ. ಸೊ ಇದು ಮೈಸೂರು ಪುರಿ. ಇದು ಕಡಲೆಕಾಯಿ ಮತ್ತೆ ಕಡಲೆ ಪಪ್ಪು ಫ್ರೈ ಮಾಡಿ ಇಟ್ಟಿದೀವಿ. ಇದು ಬೆಳ್ಳುಳ್ಳಿ ಸಪರೇಟ್ ಆಗಿ ಇಟ್ಟಿದೀವಿ. ವಿತ್ ಬೆಳ್ಳುಳ್ಳಿ, ವಿತೌಟ್ ಬೆಳ್ಳುಳ್ಳಿ ಮಾಡ್ತಾ ಇದೀವಿ. ಇದು ಬೆಳ್ಳುಳ್ಳಿ ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಇದು ಬೆಳ್ಳುಳ್ಳಿ ಯೂಸ್ ಮಾಡಿರೋ ಸೌಟು. ಸೊ ಇದು ಬೆಳ್ಳುಳ್ಳಿ, ಕರಿಬೇವು ಫ್ರೈ ಮಾಡಿ ಇಟ್ಟಿದೀವಿ. ಚೆನ್ನಾಗಿ ಗರಿ ಗರಿಯಾಗಿ ಫ್ರೈ ಮಾಡಿ ಇಟ್ಟಿದೀವಿ. ಇದರಲ್ಲಿ ಉಪ್ಪು, ಆಮೇಲೆ ಚಿಲ್ಲಿ ಪೌಡರ್, ಖಾರಕ್ಕೆ ಮತ್ತೆ ಉಪ್ಪಿಗೆ ಪೌಡರು, ಚಿಲ್ಲಿ ಪೌಡರ್ ಮತ್ತೆ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಇಟ್ಟಿದೀವಿ. ಜಾಸ್ತಿ ಖಾರ ಬೇಕು ಅನ್ನೋರ್ಗೆ ಮೆಣಸಿನಕಾಯಿ ಕೂಡ ಫ್ರೈ ಮಾಡಿ ಇಟ್ಟಿದೀವಿ. ಸೊ ಇಷ್ಟು ಸಾಮಗ್ರಿಗಳು. ಇವಾಗ ಮಿಕ್ಸಿಂಗ್ ಮಾಡ್ತೀವಿ.